Janate voice YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಹುಟ್ಟು ಹೋರಾಟಗಾರ ಬಷೀರ್ ಅಹಮದ್ ರವರಿಗೆ ನಮ್ಮ ವೀಕ್ಷಕರ ಪರವಾಗಿ ತುಂಬ ಹೃದಯದ ನಮಸ್ಕಾರಗಳು.
ಜನತಾ ವಾಯ್ಸ್ ಯೂಟ್ಯೂಬ್ ಚಾನೆಲ್ನ ರಫೀಕ್ ರವರೇ, ತಮಗೂ ಕೂಡ ನಮಸ್ಕಾರಗಳು. ಹಾಗೂ ಜನತಾ ವಾಯ್ಸ್ನ ವೀಕ್ಷಕ ಮಿತ್ರರಿಗೆ ಅನಂತ ಅನಂತ ನಮಸ್ಕಾರಗಳು.
ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಬಹಳ ಮುಕ್ತ ಚರ್ಚೆ ಅಂತ ಇವತ್ತು ಮಾಡ್ತಾ ಇದ್ದೀವಿ. ಬಹಳ ವಿಶೇಷ ಕಾರ್ಯಕ್ರಮ. ಮೈಕ್ರೋ ಫೈನಾನ್ಸ್ ಬಗ್ಗೆ ನಿಮ್ಮ ಅಭಿಪ್ರಾಯವೇನು?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಈ ಮೈಕ್ರೋ ಫೈನಾನ್ಸ್ ಬಗ್ಗೆ ನಾನು ಮಾತಾಡಬೇಕು ಅಂತ ಇದ್ದೆ, ಆ ಪ್ರಶ್ನೆ ತಮ್ಮ ಬಾಯಲ್ಲೇ ಬಂತು, ಸ್ವಾಗತ. ನೋಡಿ, ರಾಜ್ಯದ ಜನತೆಗೆ ಈ ಮೂಲಕ ತಿಳಿಯಪಡಿಸೋದೇನೆಂದರೆ, ಯಾವುದೇ ಕಾರಣಕ್ಕೂ ಆತ್ಮಹತ್ಯೆಗಳಾಗಬಾರ್ದು, ಆಗ್ಬೋದು, ಅಂಜಬಹುದು, ಅಳಕಬಹುದು, ಆ ತರ ರಾಜ್ಯದ ಜನತೆ ಮಾಡಬೇಡಿ. ನಿಮ್ಮ ಬೆಂಬಲಕ್ಕೆ ನಮ್ಮ ಸಂಘಟನೆ ಇದೆ. ಆರ್ ಬಿ ಐ ಏನ್ ರೂಲ್ಸ್ ಮಾಡಿದೆ, ಆರ್ ಬಿ ಐ ಗೈಡ್ಲೈನ್ಸ್ ಪ್ರಕಾರನೇ ಬರ್ಬೇಕು. ಅವರು ಫೈನಾನ್ಸ್ ಕೇಳೋರು ಮನೆ ಬಾಗಿಲಿಗೆ ಆರು ಗಂಟೆ ಮೇಲೆ ಬರಂಗಿಲ್ಲ ಅಂತ ಹೇಳಿ ಸರ್ಕಾರದ ಆದೇಶ ಇದೆ, ಮತ್ತೆ ಆರ್ ಬಿ ಐ ರೂಲ್ಸ್ ಇದೆ. ಆ ರೂಲ್ಸ್ ಅನ್ನ, ಕಾನೂನನ್ನ ಎಲ್ಲರೂ ಗೌರವಿಸ್ಬೇಕು ಗೌರವಿಸ್ಬೇಕು. ಕಾನೂನು ಮೀರಿ ದಬ್ಬಾಳಿಕೆ ಮಾಡಿ ಈ ನೈತಿಕ ಪೊಲೀಸ್ಗಿರಿ ಯಾರಾದ್ರೂ ಮಾಡಿದ್ರೆ ಅವ್ರ ವಿರುದ್ಧ ಕಠಿಣವಾದ ಕ್ರಮ ಕೈಗೊಳ್ತೀವಿ. ನಮ್ಮ ಸಂಘಟನೆಯಿಂದ ನಾವು ಅಧಿಕಾರಿಗಳು ಗಮನಕ್ಕೆ ತರ್ತೀವಿ, ನಿಮ್ಮ ಬೆಂಬಲಕ್ಕೆ ನಾವಿದೀವಿ ಅಂತ ರಾಜ್ಯದ ಜನತೆಗೆ ಈ ಮೂಲಕ ತಿಳಿಯಪಡಿಸ್ತೇನೆ ಸರ್.
ಇವತ್ತು ಎಷ್ಟೋ ಮನೆಯವರು ಸಾಲ ಗೀಲ ಮಾಡಿ ಎಷ್ಟೋ ಮನೆಗಳಿಂದ ಬೀದಿ ಪಾಲಾಗ್ಬಿಟ್ರು. ಅದ್ರ ಬಗ್ಗೆ ತಾವು ಏನ್ ಹೇಳ್ತೀರಾ?
ಬೀದಿ ಪಾಲಾಗಿದ್ದಾರೆ ಅಂತಂದ್ರೆ ಅವರಿಗೆ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಯಾವುದೇ ಅವರಿಗೆ ಸಹಕಾರ ನೀಡುವಂತ ವ್ಯವಸ್ಥೆ ಇಲ್ಲ. ಅಂತ ವ್ಯವಸ್ಥೆಯಲ್ಲಿ ನಾವು ಬದುಕಿದೀವಿ. ಈಗ ಉದಾಹರಣೆಗೆ ಹೇಳ್ತೀನಿ, ನಿಮಗೆ ನಾನು ಸಾಲ ಕೊಡ್ಬೇಕು ಅಂದ್ರೆ ಈ ಮತ್ತೊಬ್ಬನ ಹತ್ರ ಸಾಲ ಮಾಡ್ತೀನಿ, ಮತ್ತೊಬ್ಬನಿಗೆ ಸಾಲ ಕೊಡ್ಬೇಕು ಅಂದ್ರೆ ಇನ್ನೊಬ್ಬನ ಹತ್ರ ಸಾಲ ಮಾಡ್ತೀನಿ. ಆ ಮೂರು ಜನ ಸಾಲ ತೀರಿಸೋದು ಹೇಗೆ?
ಈ ಸಾಲ ಸಾಲ ಅಂತ ಸಾಲದ ಬಾಧೆಯಿಂದ ಈ ಸ್- ಈ ಮನೆಗಳು ಇವತ್ತು ಬಿಡ್ತಕ್ಕಂಥ ಕಾರಣಗಳಾಗವೆ.
ಹೌದು ಹೌದು ಹೌದು. ಈ ಈ ಮ- ಮನೆ ಬಿಡುವಂತ ಕ- ಇದು ಮ- ಯಾವುದೇ ಕಾರಣಕ್ಕೂ ಮಾಡಬೇಡಿ ಜನತೆ.
ಎರಡನೇ ಪ್ರಶ್ನೆ, ತುಮಕೂರು ಡಿ ಸಿ ಶೋಭಾ ಕಲ್ಯಾಣ್ ಬಗ್ಗೆ ಆರೋಪ ಕೇಳಿ ಬಂದಿದೆ, ನಿಮ್ಮ ಅಭಿಪ್ರಾಯವೇನು?
ನೋಡಿ, ಜಿಲ್ಲಾಧಿಕಾರಿಗಳ ಬಗ್ಗೆ ಆರೋಪ ಬಂದಿರೋದು ನಾನು ಮಾಧ್ಯಮದಲ್ಲಿ ಗಮನ ಗಮನಿಸ್ ಗಮನಿಸಿದ್ದೇನೆ. ನಾನು ಏನ್ ಹೇಳಕ್ಕೆ ಬಯಸ್ತೀನಿ ಅಂತಂದ್ರೆ, ನಮ್ಮಲ್ಲಿ ಅಧಿಕೃತ ದಾಖಲೆಗಳಿಲ್ಲದ್ದು ನಾವು ಒಬ್ರು ವಿರುದ್ಧ ಮಾತಾಡಬೇಕು ಅಂದ್ರೆ ಅವ್ರದ್ದು ದಾಖಲೆ ಇಲ್ಲದು ನಾವು ಮಾತಾಡಿದ್ರೆ ತಪ್ಪಾಗತ್ತೆ. ಆದ್ರೂ ಜನತೆಗೆ ಏನೋ ಹೇಳಕ್ ಬಯಸ್ತೀನಿ ನಾನು ಅಂತಂದ್ರೆ, ಅಧಿಕಾರಿಗಳು ಜನಾನುರಾಗಿಯಾಗಿ ಕೆಲಸ ಮಾಡ್ಬೇಕು. ಜನಾನುರಾಗಿಯಾಗಿ ಕೆಲಸ ಮಾಡಿದಾಗ ನಮ್ಮಂತ ಎಷ್ಟೋ ಸಂಘಟನೆಗಳು, ನಾನು ಸಹ ಸೇರಿ ಅವರು ಬೆಂಬಲಕ್ಕೆ ನಿಲ್ತೀವಿ. ಈ ಆರೋಪ ಬಂದಾಗ ಇದು ಬರೀ ಆರೋಪನೇ ಹೊರತು ಅಪರಾಧ ಅಲ್ಲ. ಇದು. ಅದು ಅಪರಾಧ ತನಿಖೆ ನಡೆದ್ಮೇಲೆ ಗೊತ್ತಾಗುತ್ತೆ.
ಬಹಳ ಒಳ್ಳೆ ಜನಗಳಿಗೆ ಮಾಹಿತಿಯನ್ನ ನೀಡಿದ್ದೀರಾ. ತಮಗೂ ಹಾಗೂ ನಮ್ಮ ವೀಕ್ಷಕರ ಪರವಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ತಮಗೂ ಸಹ ಜನತಾ ವಾಯ್ಸ್ ಯೂಟ್ಯೂಬ್ ಚಾನಲ್ಗೆ ಹಾಗೂ ರಫೀಕ್ ರವರಿಗೆ ಹಾಗೂ ನನ್ನ ಅನಂತ ಅನಂತ ವೀಕ್ಷಕ ಮಿತ್ರರಿಗೆ ಈ ಮೂಲಕ ಅಭಿನಂದನೆಗಳು ಸಲ್ಲಿಸ್ತೇನೆ.